US ನಲ್ಲೇ ಓದಿದ್ರು ಸಿಗಲಿಲ್ಲ ಕೆಲಸ. MS ಜೊತೆಗೆ ಅಮೆರಿಕ ಕನಸು ಎಂಡ್. Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ನಮ್ಮಲ್ಲಿ ಎಷ್ಟೋ ಜನರಿಗೆ ಒಂದು ಕನಸಿರುತ್ತೆ, ಇಂಜಿನಿಯರಿಂಗ್ ಮುಗಿಸ್ಬೇಕು, ಅಮೆರಿಕಕ್ಕೆ ಹೋಗಿ MS ಮಾಡಬೇಕು, ಡಾಲರ್ನಲ್ಲಿ ಸಂಬಳ ಪಡಿಬೇಕು ಅಂತ. ವಿದೇಶದಲ್ಲಿ ಡಿಗ್ರಿ ಬಂತು ಅಂದ್ರೆ ಲೈಫ್ ಸೆಟಲ್, ಸಕ್ಸಸ್ ನಮ್ಮ ಕಾಲ ಬುಡದಲ್ಲೇ ಇರುತ್ತೆ ಅಂತ ನಾವು ಅಂದುಕೊಂಡಿರ್ತೀವಿ. ಆದರೆ ಎಲ್ಲಾ ಸಲವೂ ಹೀಗೆ ಆಗಲ್ಲ. ಕೆಲವೊಮ್ಮೆ ನಾವು ಅಂದುಕೊಂಡ ದಾರಿ, ಗುರಿ ತಲುಪೋದಿಲ್ಲ. ಇವತ್ತು ನಾನು ನಿಮಗೆ ರೆಡಿಟ್ ನಲ್ಲಿ ವೈರಲ್ ಆಗಿರುವ ಒಂದು ರಿಯಲ್ ಸ್ಟೋರಿಯನ್ನು ಹೇಳ್ತೇನೆ. ಒಟ್ಟು ಭಾರತೀಯ ವಿದ್ಯಾರ್ಥಿ ಅಮೆರಿಕದಲ್ಲಿ ಮಾಸ್ಟರ್ಸ್ ಮುಗಿಸಿ, ಅಲ್ಲಿನ ಕಠಿಣ ಪರಿಸ್ಥಿತಿಯನ್ನ ಎದುರಿಸಿ, ಕೊನೆಗೆ ನಿರ್ಧಾರ ಮಾಡಿ ವಾಪಸ್ ಬೆಂಗಳೂರಿಗೆ ಬಂದಿದ್ದಾರೆ. ಅವರು ಯಾಕೆ ಈ ನಿರ್ಧಾರ ತೆಗೆದುಕೊಂಡ್ರು? ಅಮೆರಿಕದಲ್ಲಿ ಸದ್ಯಕ್ಕೆ ಉದ್ಯೋಗ ಮಾರುಕಟ್ಟೆ ಹೇಗಿದೆ? ಅವರ ಕತೆ ಬೇರೆಯವರಿಗೆ ಏನು ಪಾಠ ಕಲಿಸುತ್ತೆ? ಅದರ ಬಗ್ಗೆ ಇನ್ನಷ್ಟು ವಿವರ ಈ ವಿಡಿಯೋದಲ್ಲಿದೆ. ಬೆಂಗಳೂರಿನಿಂದ ಉದ್ಯೋಗದ ಹುಡುಕಾಟ, ಬಾಕಿ ಇದೆ ಲಕ್ಷ ಲಕ್ಷ ಬ್ಯಾಂಕ್ ಸಾಲ. 25 ವರ್ಷ ವಯಸ್ಸಿನ ಯುವಕ ತನ್ನ ಕಥೆಯನ್ನ ರೆಡಿಟ್ ಸಾಮಾಜಿಕ ಮಾಧ್ಯಮಗಳಲ್ಲಿ ಹಂಚಿಕೊಂಡಿದ್ದಾರೆ. ಇದೇ ವರ್ಷ ಮೇ ತಿಂಗಳಲ್ಲಿ ಅವರು ಅಮೆರಿಕದಲ್ಲಿ ತಮ್ಮ ಮಾಸ್ಟರ್ಸ್ ಡಿಗ್ರಿಯನ್ನ ಯಶಸ್ವಿಯಾಗಿ ಪೂರೈಸ್ತಾರೆ. ಸಾಧಾರಣವಾಗಿ ಡಿಗ್ರಿ ಮುಗಿದ ತಕ್ಷಣ ಕೆಲಸ ಹುಡುಕೋದು ಕಷ್ಟ ಇರುತ್ತೆ ಅಂತ ಎಲ್ರಿಗೂ ಗೊತ್ತಿರೋ ವಿಷಯನೇ. ಇವರು ಕೂಡ ಅದಕ್ಕೆ ತಯಾರಿದ್ರು. ಆದರೆ ಪರಿಸ್ಥಿತಿ ಅವರನ್ನ ಊಹಿಸಿದ್ದಕ್ಕಿಂತ ತುಂಬಾನೇ ಕೆಟ್ಟದಾಗಿದೆ. ನಾನು ಕೆಲಸ ಹುಡುಕೋದಕ್ಕೆ ಕಳೆದ ಕೆಲವು ತಿಂಗಳುಗಳಿಂದ ಪಡಬಾರದ ಕಷ್ಟಪಟ್ಟಿದ್ದೇನೆ. ರೆಫರಲ್ಸ್, ನೆಟ್ವರ್ಕಿಂಗ್, ರಿಕ್ರೂಟರ್ಗಳನ್ನ ಮೀಟ್ ಮಾಡೋದು, ಕೋಲ್ಡ್ ಇಮೇಲ್ಸ್, ಹೀಗೆ ನನ್ನ ಕೈಲಾದ ಎಲ್ಲಾ ಪ್ರಯತ್ನಗಳನ್ನ ಮಾಡಿದೆ. ಆದ್ರೂ ಏನು ವರ್ಕ್ ಆಗ್ಲಿಲ್ಲ ಅಂತ ತಿಳಿಸಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶ, ಇವರಿಗೆ ದೊಡ್ಡ ದೊಡ್ಡ ಟೆಕ್ ಕಂಪನಿಗಳಲ್ಲಿ ಇಂಟರ್ವ್ಯೂ ಕರೆಗಳೇನೋ ಬಂತು, ಇಂಟರ್ವ್ಯೂ ಕೂಡ ಚೆನ್ನಾಗಿಯೇ ಮಾಡಿದ್ರು. ಆದ್ರೆ ಅಂತಿಮವಾಗಿ ಆಫರ್ ಲೆಟರ್ ಮಾತ್ರ ಬರಲೇ ಇಲ್ಲ. ಇದು ಕೇವಲ ಇವರೊಬ್ಬರ ಕಥೆಯಲ್ಲ, ಇವತ್ತು ಅಮೆರಿಕದಲ್ಲಿರುವ ಸಾವಿರಾರು ಮಂದಿ ಭಾರತೀಯ ವಿದ್ಯಾರ್ಥಿಗಳ ಕತೆ. ಇಲ್ಲಿ ನಾವು ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕಾಗಿರೋದು OPT crisis ಬಗ್ಗೆ. OPT ಅಂದ್ರೆ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್. ಅಮೆರಿಕದಲ್ಲಿ ಓದೋ ವಿದ್ಯಾರ್ಥಿಗಳಿಗೆ F1 visa ಇರುತ್ತೆ. ಓದು ಮುಗಿದ ಮೇಲೆ ಕೆಲಸ ಮಾಡೋಕೆ ಸಿಗೋ ಅನುಮತಿಯೇ ಈ OPT.
ಈ ಯುವಕ ಹೇಳೋ ಪ್ರಕಾರ ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್ ವಲಸಿಗರಿಗೆ US ನಲ್ಲಿ ಈಗ ಪರಿಸ್ಥಿತಿ ತುಂಬಾನೇ ಹದಗೆಟ್ಟಿದೆ. ಒಂದು ಕಡೆ ಜಾಬ್ ಮಾರ್ಕೆಟ್ ಕುಸಿತ ಕಂಡಿದೆ, ಇನ್ನೊಂದು ಕಡೆ ಇಂಟರ್ವ್ಯೂ ಕಾಲ್ಸ್ ಬರುವುದು ನಿಂತು ಹೋಗಿದೆ. ಅಷ್ಟೇ ಅಲ್ಲ, ರೆಕ್ರೂಟರ್ಗಳು ಕೂಡ ಪ್ರತಿಕ್ರಿಯೆಯನ್ನ ಕೊಡುವುದನ್ನ ನಿಲ್ಲಿಸ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅಮೆರಿಕದ ಕಂಪನಿಗಳು ಈಗ ವೀಸಾ ಸ್ಪಾನ್ಸರ್ ಮಾಡೋಕೆ ಹಿಂಜರಿತಿವೆ. ಹೀಗಾಗಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೂ ಕೆಲಸ ಸಿಗೋದು ಕಷ್ಟ ಆಗ್ತಿದೆ. ಕೆಲಸ ಸಿಗದೇ ಇದ್ರು ಸುಮ್ಮನೆ ಕೂರೋ ಹಾಗಿಲ್ಲ, ವೀಸಾ ಸ್ಟೇಟಸ್ ಮೇಂಟೈನ್ ಮಾಡ್ಬೇಕಲ್ವಾ? ಅದಕ್ಕಾಗಿ ಈ ವ್ಯಕ್ತಿ ಮನಸ್ಸಿಲ್ಲದಿದ್ರು ಒಂದು ಡಾಟಾ ಅನಲಿಸ್ಟ್ ಕಾಂಟ್ರಾಕ್ಟ್ ರೋಲ್ ಅನ್ನ ಒಪ್ಕೊಳ್ತಾರೆ. ಇದು ಅವರು ಓದಿದ ಡಿಗ್ರಿಗೂ ಅವರ ಸ್ಕಿಲ್ಸ್ಗೂ ಮ್ಯಾಚೇ ಆಗದ ಕೆಲಸ. ಅವ್ರು ಹೇಳ್ತಾರೆ, ನನ್ನ ಸ್ಕಿಲ್ ಸೆಟ್ ಇಲ್ಲಿ ವೇಸ್ಟ್ ಆಗ್ತಿತ್ತು, ಈ ಕೆಲಸ ನನ್ನ ಲಾಂಗ್ ಟರ್ಮ್ ಗೋಲ್ಸ್ಗೆ ಸರಿ ಹೊಂದಿರ್ತಿರ್ಲಿಲ್ಲ. ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬೆಳಿಬೇಕಿದ್ದವರು ಕೇವಲ ವೀಸಾ ಉಳಿಸಿಕೊಳ್ಳೋಕೆ ಬೇರೆಯೇ ಕೆಲಸ ಮಾಡ್ತಾ ಇದ್ರೆ ಏನಾಗುತ್ತೆ? ಅದೇ ಭಯ ಇವರಿಗೂ ಬಂತು. ನಾನು ಟೆಕ್ ರೇಸ್ ನಲ್ಲಿ ಬೇರೆಯವ್ರಿಗಿಂತ ಹಿಂದುಳಿದು ಬಿಡ್ತೀನಾ ಅನ್ನೋ ಆತಂಕ ಶುರುವಾಯಿತು. ಸಾಫ್ಟ್ವೇರ್ ಫೀಲ್ಡ್ ನಲ್ಲಿದೆ 2 ವರ್ಷಗಳ ಅನುಭವ. ಜಾಬ್ ಹಂಟಿಂಗ್ಗೆ ಸೋಷಿಯಲ್ ಮೀಡಿಯಾ ನೆರವು. ದೇಶದಿಂದ ದೂರ, ಓದಿಗೆ ಸಾಲ, ವೀಸಾ ಮುಗಿಯೋ ಚಿಂತೆ, ಕೆಲಸ ಸಿಗುತ್ತೋ ಇಲ್ಲವೋ ಅನ್ನೋ ಗೊಂದಲ, ಮುಂದೇನು ಅನ್ನೋ ಪ್ರಶ್ನೆಗಳು. ತಿಂಗಳುಗಟ್ಟಲೆ ಈ ಎಲ್ಲಾ ಪ್ರಶ್ನೆಗಳ ಎಮೋಷನಲ್ ಪ್ರೆಷರ್, ಭವಿಷ್ಯದ ಬಗ್ಗೆ ಅನಿಶ್ಚಿತತೆ ಮತ್ತು ಮುಂದೆ ಕೆರಿಯರ್ ಏನಾಗುತ್ತೋ ಅನ್ನೋ ಭಯ, ಇವೆಲ್ಲ ಸೇರಿ ಅವರನ್ನ ಒಂದು ಕಠಿಣ ನಿರ್ಧಾರ ತೆಗೆದುಕೊಳ್ಳೋ ಹಾಗೆ ಮಾಡಿದ್ರು. ಕೊನೆಗೆ ಅವರು ನಿರ್ಧಾರ ಮಾಡಿದ್ರು, ಸಾಕು, ಇನ್ನು ಈ ಒತ್ತಡ ತಡೆಯೋಕೆ ಆಗಲ್ಲ. ನಿರ್ಧಾರ ಮಾಡಿದ್ದೇ ತಡ, ಅವರು ಅಮೆರಿಕಕ್ಕೆ ಗುಡ್ ಬೈ ಹೇಳಿ ವಾಪಸ್ ಭಾರತಕ್ಕೆ ಬಂದೇ ಬಿಟ್ರು. ಈಗ ಅವರು ಬೆಂಗಳೂರಿನಲ್ಲಿ ಕೆಲಸದ ಹುಡುಕಾಟದಲ್ಲಿದ್ದಾರೆ. ಅವರು ತಮ್ಮ ಪೋಸ್ಟ್ ಅಲ್ಲಿ ಹೇಳಿರೋದು, ನಾನು ವಾಪಸ್ ಇಂಡಿಯಾಗೆ ಬಂದಿದ್ದೇನೆ, ಫ್ರೆಶ್ ಫೋಕಸ್ ಮತ್ತು ಪೂರ್ತಿ ಎನರ್ಜಿಯಿಂದ ಇಲ್ಲೇ ಕೆಲಸ ಹುಡುಕೋಕೆ ನಿರ್ಧಾರ ಮಾಡಿದ್ದೇನೆ ಅಂತ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಇವರೇನು ಫ್ರೆಶರ್ ಅಲ್ಲ. ಅಮೆರಿಕಕ್ಕೆ ಹೋಗೋಕ್ಕೂ ಮುಂಚೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಭಾರತದಲ್ಲಿ ಸುಮಾರು 2 ವರ್ಷ ಕೆಲಸ ಮಾಡಿದ ಅನುಭವ ಹೊಂದಿದ್ದಾರೆ. ಅವರ ಹತ್ರ ಕಂಪ್ಯೂಟರ್ ಸೈನ್ಸ್ ಬ್ಯಾಕ್ ಗ್ರೌಂಡ್ ಇದೆ.
ಈಗ ಅವರು ಬೆಂಗಳೂರು ಅಥವಾ ಭಾರತದ ಯಾವುದೇ ಭಾಗದಲ್ಲಿ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಇಂಜಿನಿಯರ್ ಅಥವಾ ಅನಲಿಸ್ಟ್ ರೋಲ್ಗಾಗಿ ಹುಡುಕಾಟ ನಡೆಸ್ತಿದ್ದಾರೆ. ನಿಮಗೆ ಯಾರಾದ್ರೂ ಓಪನಿಂಗ್ಸ್ ಬಗ್ಗೆ ಗೊತ್ತಿದ್ರೆ ದಯವಿಟ್ಟು ತಿಳಿಸಿ, ಅದು ನನಗೆ ದೊಡ್ಡ ಸಹಾಯ ಆಗುತ್ತಂತ ಅವರು ಕೇಳಿಕೊಂಡಿದ್ದಾರೆ. ಇವರ ಈ ಪೋಸ್ಟ್ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಜನರು ಹಲವು ರೀತಿಯ ಕಮೆಂಟ್ಸ್ ಮಾಡಿದ್ದಾರೆ. ಒಬ್ಬರು ಹೇಳ್ತಾರೆ, OPT ಅಂದ್ರೆ ನೀವು ಇಮಿಗ್ರೆಂಟ್ಸ್ ಅಲ್ಲ, ಅದು ಇರೋದೇ F1 visa ಸ್ಟೂಡೆಂಟ್ಸ್ಗೆ, ಅದು ಟೆಂಪ್ರವರಿ, ಅಂದ್ರೆ ಪರ್ಮನೆಂಟ್ ಆಗಿ ಅಲ್ಲಿ ಇರೋಕೆ ಹಕ್ಕು ಇಲ್ಲ ಅಂತ ನೆನಪಿಸಿದ್ದಾರೆ. ಇನ್ನೊಬ್ಬರು ಅಲ್ಲಿ ಜಾಬ್ ಮಾರ್ಕೆಟ್ ಬಗ್ಗೆ ತಿಳಿಸಿದ್ದಾರೆ. ಕೇವಲ ಫ್ರೆಶರ್ಸ್ ಅಷ್ಟೇ ಅಲ್ಲ, ಅನುಭವ ಇರೋರಿಗೂ ಈಗ ಅಮೆರಿಕದಲ್ಲಿ ಕೆಲಸ ಸಿಗ್ತಿಲ್ಲ. ಎಷ್ಟೋ ಕಂಪನಿಗಳು H-1B visa hiring ನಿಲ್ಲಿಸಿವೆ. ಅಮೆರಿಕದ ಸಿಟಿಸನ್ಗಳೇ ಕೆಲಸ ಇಲ್ಲದೆ ಒದ್ದಾಡ್ತಿದ್ದಾರೆ ಎಂದಿದ್ದಾರೆ. ಆದರೆ ಕೆಲವರು ಸಹಾಯಕ್ಕೂ ಬಂದಿದ್ದಾರೆ. ವೆಲ್ ಫೌಂಡ್ ವೆಬ್ಸೈಟ್ ನಲ್ಲಿ ಟ್ರೈ ಮಾಡಿ ಅಥವಾ ಸ್ಮಾರ್ಟ್ ಆಪ್ಗಳಲ್ಲಿ ಟ್ರೈ ಮಾಡಿ ಅಂತ ಸಲಹೆ ನೀಡಿದ್ದಾರೆ. ಕೆಲವರು ನನಗೆ ರಿಸ್ಯೂಮ್ ಕಳಿಸಿ, ನಾನು ನನ್ನ ನೆಟ್ವರ್ಕ್ ಅಲ್ಲಿ ಶೇರ್ ಮಾಡ್ತೀನಿ ಅಂತ ಬೆಂಬಲ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ವಿದೇಶಿ ಡಿಗ್ರಿ ಅನ್ನೋದು ಒಂದು ಅನುಭವ ಅಷ್ಟೇ, ಅದೇ ಜೀವನವಲ್ಲ. ಅಮೆರಿಕದಲ್ಲಿ ಕೆಲಸ ಸಿಗಲಿಲ್ಲ ಅಂದ ತಕ್ಷಣ ಲೈಫ್ ಮುಗೀತು ಅಂತ ಅಲ್ಲ. ಈಗ ಭಾರತದಲ್ಲೂ ಹೊಸ ಹೊಸ ಅವಕಾಶಗಳು ಸೃಷ್ಟಿಯಾಗ್ತಿವೆ. ನಮ್ಮ ಪ್ರೊಫೈಲ್ ಅದಕ್ಕೆ ಮ್ಯಾಚ್ ಆಗ್ಬೇಕಾಗಿದೆ ಅಷ್ಟೇ. ಆದ್ರೆ US ನಲ್ಲಿ ಕೆಲಸ ಸಿಕ್ಕರೆ ಓದಿಗಾಗಿ ಭಾರತದಲ್ಲಿ ಮಾಡಿದ ಸಾಲವನ್ನ ಬಹಳ ಬೇಗ ತೀರಿಸಬಹುದು. ಭಾರತದಲ್ಲೇ ಅದಕ್ಕಾಗಿ ಇನ್ನಷ್ಟು ಹೆಚ್ಚು ವರ್ಷಗಳು ಕೆಲಸ ಮಾಡಬೇಕಾಗುತ್ತೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ನಮ್ಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ವಿಶೇಷ. ಇದೇ ರೀತಿಯ ವಿಶೇಷತೆಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.